ಮದುವೆಯ ನಂತರ ಎಲ್ಲರ ಜೀವನದಲ್ಲಿ ಬದಲಾವಣೆ ಕಾಣುವುದು ಕಾಮನ್ ಆಗಿದೆ. ಮದುವೆ ಎಂಬುದು ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಆದರೆ ಮದುವೆಯ ನಂತರ ಎಲ್ಲದಕ್ಕಿಂತ ಪ್ರೀತಿ ಮತ್ತು ನಂಬಿಕೆ ಬಹಳ ಮುಖ್ಯ. ಬದಲಾವಣೆ ಜಗದ ನಿಯಮ. ಕಾಲಕ್ಕೆ ತಕ್ಕಂತೆ ನಮ್ಮ ಸುತ್ತಮುತ್ತಲಿನ ಪ್ರತಿಯೊಂದು ವಸ್ತುಗಳು ಮತ್ತು ವಿಚಾರಗಳು ಬದಲಾಗುತ್ತಾನೆ ಇರುತ್ತದೆ. ಮದುವೆಯ ಜೀವನದಲ್ಲಿ ಆಸಕ್ತಿಯನ್ನು ಕಳೆದುಕೊಳ್ಳುತ್ತಿದ್ದೀರಾ ಎಂದು ಹೇಗೆ ತಿಳಿಯಬಹುದು? ಮದುವೆಯ ಜೀವನದಲ್ಲಿ ಆಸಕ್ತಿಯನ್ನು ಕಳೆದುಕೊಳ್ಳುವುದು ಈಗ ಸಾಮಾನ್ಯವಾದ ಸಮಸ್ಯೆವಾಗಿದೆ. ದಾಂಪತ್ಯದಲ್ಲಿ ಒಮ್ಮೆ ಬೋರ್ ಎನ್ನಿಸಲು ಶುರುವಾದರೆ ಹಲವು ಸಮಸ್ಯೆಗಳು ಉದ್ಭವವಾಗುತ್ತದೆ. ಹೀಗಾಗದಂತೆ ತಡೆಯಲು ಲಕ್ಷಣಗಳನ್ನು ಮೊದಲೇ ಪತ್ತೆ ಹಚ್ಚಿ ಸರಿಪಡಿಸಿಕೊಳ್ಳುವುದು ದಾಂಪತ್ಯದಲ್ಲಿ ಸಮಸ್ಯೆಗಳನ್ನು ತಡೆಗಟ್ಟಬಹುದು. ಒಟ್ಟಿಗೆ ಒಂದೇ ಮನೆಯಲ್ಲಿ ವಾಸವಿದ್ದರೂ ಒಬ್ಬರನ್ನೊಬ್ಬರು ನೋಡುವುದು ಅಪರೂಪವಾಗಬಹುದು. ಇಬ್ಬರ ಮಧ್ಯೆ ಮಾತುಕತೆ ತೀರಾ ಕಡಿಮೆಯಾಗುತ್ತಲೇ ಬರುವುದು. ಒಟ್ಟಿಗೆ ಸಮಯ ಕಳೆಯುವುದು ಕೂಡ ಬೋರ್ ಎನಿಸಬಹುದು. ಒಟ್ಟಿಗೆ ಕೂತು ಮಾತನಾಡುತ್ತಾ ಸಮಯ ಕಳೆಯುತ್ತಿದ್ದ ನೀವು ಈಗ ಮಾತು ಎಲ್ಲಿಂದ ಪ್ರಾರಂಭಿಸಬಹುದು ಅಥವಾ ಯಾವ ವಿಷಯ ಮಾತನಾಡುವುದು ಎಂದು ಹೆಣಗಾಡಬಹುದು. ಸಂಗಾತಿಯ ಜೊತೆ ಗೆಳೆಯರ ಅಥವಾ ಸಂಬಂಧಿಕರ ಕಾರ್ಯಕ್ರಮಗಳಿಗೆ ಹೋಗಲು ನಿಮಗೆ ಒತ್ತಡ ಎನಿಸುವುದು. ದೀರ್ಘಕಾಲ ಒಟ್ಟಿಗೆ ಇರುವುದು ನಿಮ್ಮನ್ನು ಕಿರುಕುಳಗೊಳಿಸಬಹುದು. ನಿಮ್ಮ ಸಂಗಾತಿಯವರ ಜೀವನದ ಬಗ್ಗೆ ಅಥವಾ ಅವರ ದಿನದ ಬಗ್ಗೆ ಮಾತನಾಡಿದರೂ ನಿಮಗೆ ಕೇಳುವ ಆಸಕ್ತಿ ಕಡಿಮೆಯಾಗುವುದು. ಅವರು ಮಾತನಾಡುವಾಗ ನಿಮ್ಮ ಗಮನ ಬೇರೆಲ್ಲೋ ಇರುವುದು. ಪರಸ್ಪರ ಸಮಯ ಕಳೆಯುವುದನ್ನು ಸಹ ತಪ್ಪಿಸಬಹುದು. ಅವರ ಕರೆ ಅಥವಾ ಮೆಸೇಜ್ ಬೇಕೆಂದಲೇ ತಡವಾಗಿ ಪ್ರತಿಕ್ರಿಯಿಸುವುದು. ನಿಮ್ಮ ಸಂಗಾತಿಯಿಂದ ನೀವು ಸುಲಭವಾಗಿ ಕಿರಿಕಿರಿಗೊಳ್ಳುವುದು. ಮಾತು ಕಮ್ಮಿಯಾದ ತಕ್ಷಣವೇ ಲೈಂಗಿಕತೆಯು ಕಮ್ಮಿಯಾಗುತ್ತದೆ. ನೀವು ಲೈಂಗಿಕತೆಯನ್ನು ಬಯಸುತ್ತೀರಿ, ಆದರೆ ಸಂಬಂಧದ ಹೊರಗೆ ಅದನ್ನು ಪಡೆಯಲು ಬಯಸಬಹುದು. ಅಭಿನಂದಿಸದೇ ಇರುವುದು. ನಿಮ್ಮ ಸಂಗಾತಿಯಲ್ಲಿ ಏನಾದರೂ ಒಳ್ಳೆಯದನ್ನು ಕಂಡಾಗ ಅಭಿನಂದಿಸದೇ ಇರುವುದು. ಸಮಸ್ಯೆಗಳನ್ನು ಬಗೆಹರಿಸದೇ ಇರುವುದು. ನಿಮ್ಮ ನಡುವಿನ ಜಗಳ ವಾದಗಳನ್ನು ಕುಳಿತುಕೊಂಡು ಮಾತನಾಡಿ ಬಗೆಹರಿಸುವ ಬದಲು ಸಮಸ್ಯೆಗಳನ್ನು ಹಾಗೆಯೇ ಬಿಟ್ಟು ಬಿಡುವುದು. ಮುಖಾಮುಖಿ ಆಗುವುದನ್ನೇ ತಪ್ಪಿಸುವುದು ನಿಮಗೆ ಸಂಬಂಧದಲ್ಲಿ ಆಸಕ್ತಿ ಇಲ್ಲ ಎನ್ನುವುದನ್ನು ಸೂಚಿಸುತ್ತದೆ.